ವಿಶೇಷವಾಗಿ ಈ ಒಂದು ವೇದಿಕೆ ಮೇಲೆ ನಮ್ಮ ಆ, ಪ್ರಕಾಶ್ ರೈ ಅವರು ಬಂದಿದ್ರೆ ಯಾವ ರೀತಿ ಈ ಒಂದು ಕಾರ್ಯಕ್ರಮ ಬಗ್ಗೆ ಹೇಳ್ತಿದ್ರು, ಯಾವ ರೀತಿ ಮಾತಾಡ್ತಿದ್ರು ಅನ್ನೋದನ್ನ ಒಂದು ಝಲಕ್ಕು.
ಹಾ. ಪ್ರಕಾಶ್ ರೈ ಅವರು ಉತ್ತರ ಕರ್ನಾಟಕದ ಸೊಗಡಿನಲ್ಲಿ, ಹಾ ಹೌದು, ಪಂಚಭಾಷೆ ನಟ ನಮ್ಮ ಪ್ರಕಾಶ್ ರೈ ಅವರು ಉತ್ತರ ಕರ್ನಾಟಕದ ಸೊಗಡಿನಲ್ಲಿ ಅಜಯ್ ಸಿನಿಮಾದಲ್ಲಿ ಡೈಲಾಗ್ ಅನ್ನು ಹೇಳಿದರು.
ಪಂಚಭಾಷೆಯ ನಟ.
ಈಗ ಅದೇ ಆದಂತಹ ಒಂದು ಜವಾರಿ ಶೈಲಿ ಒಳಗಡೆ ಪ್ರಕಾಶ್ ರೈಯವರ ಒಂದು ಸಂಭಾಷಣೆ.
ಏಯ್, ಏಕೆ ಯಾರತ್ತು ಮಾಡಿ ನನ್ನ ಲವ್ಸು, ನನ್ನ ವೈಫು, ನನ್ನ ಬಂಗಾರಿ ಆಕಿ. ಏಯ್, ನಿನಗೆ ರೊಕ್ಕ ಬೇಕಿಲ್ಲ ತಗೊಂಡು ಹೋಗು, ಸಾಕಷ್ಟು ಬಿದ್ದೈತಿ. ನಿನಗೆ ಬಂಗಾರ ಬೇಕಿಲ್ಲ ತಗೊಂಡು ಹೋಗು, ಮತ್ತೆ ಕಳಿಸ್ತೇನೆ. ಏಯ್, ನನ್ನ ಜೀವನ ತಗೊಂಡು ಹೊಂಟಿಯಲ್ಲ, ನನ್ನ ಜೀವನ ತಗೊಂಡು ಹೊಂಟಿಯಲ್ಲ. ಏಯ್, ಆಕಿ ಯಾರತ್ತು ಮಾಡಿ, ಆಕಿ ಜಾತ್ರೆ ಒಳಗೆ ಮೆರವಣಿಗೆ ಮಾಡೋ ದೇವತೆ ಅದಾಳ ದೇವತೆ, ಅದನ್ನ ಹೊತ್ತುಕೊಂಡು ಹೋಗು. ಪಲ್ಲಕ್ಕಿ ಆದಿ ನಾನು, ನನಗೆ ಬಿಟ್ಟು ಆ ನನ್ನ ದೇವತೆನ ಹೆಂಗೆ ತಗೊಂಡು ಹೋಗಿ? ಯಾವ ನೀವೆಲ್ಲರೂ ಬಹಳ ಮಂದಿಗೆ ನೋಡಿರ್ತೀರಿ, ಆದ್ರೆ ನಮ್ಮಂತವ್ರು ನೋಡುದಿಲ್ಲ. ಎದೆ ಎದೆ ರಕ್ತ ಕುಡಿ ಎಂಬ ಏನಂದು ಎಷ್ಟು ಚೆನ್ನಾಗಿ ಕಾರ್ಯಕ್ರಮಗಳನ್ನು ಮಾಡ್ತೀರಿ. ನಿಜವಾಗಲೂ ಇದು ಗಣೇಶ ಉತ್ಸವನು ಹೌದು, ಕಲಾವಿದರಿಗೆ ಅನ್ನವನ್ನು ನೀಡುವಂತಹ ಇದೊಂದು ಕಲಾ ಬೆಳಕು ಹೌದು. ಆ ಹೇಳ್ರು ರಾಗಾಗ್ ಬಂದು ಜಪಾನ ದಟ್ಟಲ್ಲ.
ಜೋರಾದ ಚಪ್ಪಾಳೆ.
ಧನ್ಯವಾದ.
ಅದೇ ರೀತಿ ಈ ಒಂದು ವೇದಿಕೆ ಮೇಲೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಐಸು ಸಿನಿಮಾ ಆಗಿರ್ಬೋದು ಹಾಗೂ ಡ್ರಾಮಾ ಸಿನಿಮಾ ಆಗಿರ್ಬೋದು, ತಾವೆಲ್ಲ ನೋಡಿರ್ಬೋದು.
ಹಾ ಹಾ
ಇವರೇ ಅಂತ ಸ್ವಲ್ಪ ಕಂಡುಹಿಡಿಯೋಕೆ ಕಷ್ಟ ಆಗುತ್ತೆ. ಸುಚೇಂದ್ರ ಪ್ರಕಾಶ್ ಅವರು ಬಂದಿದ್ರೆ ಯಾವ ರೀತಿ ಮಾತಾಡ್ತಿದ್ರು?
ಸುಚೇಂದ್ರ ಪ್ರಸಾದ್ ಅವರು, ಅವರಿಗೆ ಗೊತ್ತಿರಬಹುದು ಅಂತ ಹೇಳಿ ಕೆಲವರಿಗೆ ಗೊತ್ತಿರೋದಿಲ್ಲ. ಕನ್ನಡವನ್ನು ಬಹಳ ಅಚ್ಚುಕಟ್ಟಾಗಿ ಅದ್ಭುತವಾಗಿ ಮಾತನಾಡುವಂತಹ ಶೈಲಿ ಸಿನಿಮಾದಲ್ಲಿ, ಹಾಗೆಯೇ ನಮ್ಮ ಶಾಲಿವಾಹನ ಪಾತ್ರವನ್ನ ಡ್ರಾಮಾ ಸಿನಿಮಾದಲ್ಲಿ ಮಾಡಿರುವಂತಹ ನಮ್ಮ ಸುಚೇಂದ್ರ ಪ್ರಸಾದ್ ಸರ್ ಅವರು ಹಾಗೆ ಒಂದು ಮಾತನ್ನ ಹೇಳಿದ್ರು. ಏನ್ ಹೇಳ್ತಾ ಇದ್ರು ಅವರ ಒಂದು ಧ್ವನಿ ಈಗ ನಿಮ್ಮ ಮುಂದೆ.
ಓ, ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ವಿಶೇಷವಾಗಿ ಆ ಗಣೇಶ ಉತ್ಸವ, ಈ ಗಣೇಶ ಉತ್ಸವ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಜನಸೇವಕರು, ಜನಸೇವೆಯನ್ನು ಮಾಡುತ್ತಿರುವಂತಹ ಇಪ್ಪತ್ತು ವರ್ಷಗಳ ಧೀಮಂತ ನಾಯಕರಾಗಿರುವಂತಹ ಸನ್ಮಾನ್ಯ ಶ್ರೀ ಡಿ ಹೈಹೊಳೆ ಸಾಹೇಬರು ಬಂದಿದ್ದಾರೆ. ಸಾಮಾನ್ಯ ಮುಂದೆ ಆ ಅವರು ಮುಂದೆ ಕುಂತಿದ್ದಾರೆ ಅಂತ ಹೇಳಿದ್ರೆ ತಿಳ್ಕೋಬೇಕು, ಅವರು ಮುಂದಿದ್ದಾರೆ ಅಂತ ಹೇಳಿದ್ರೆ ಲಕ್ಷಾಂತರ ಅಭಿಮಾನಿಗಳು ಅವರ ಹಿಂದೆ ಇದ್ದಾರೆ ಅಂತ ಅರ್ಥ. ಅದರಲ್ಲಿ ಕಲೆಯನ್ನು ಬೆಳೆಸುವಂತಹ ಧೀಮಂತ ನಾಯಕರು, ಸಮಾಜ ಸೇವಕರು ನಮ್ಮ ಅರವಿಂದ ಐಹೊಳೆಯವರು. ಅವರು ಶಿಸ್ತಿನ ಸಿಪಾಯಿ. ಅವರ ಒಂದು ಸಾರಥ್ಯದಲ್ಲಿ ಈ ಒಂದು ಕಲಾವಿದರಿಗೆ ಅನ್ನವನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ಅಪ್ಪ, ನಾವೆಲ್ಲರೂ ಕನ್ನಡವನ್ನು ಮಾತನಾಡಬೇಕು, ಕನ್ನಡವನ್ನು ಬೆಳೆಸಬೇಕು. ಕನ್ನಡಕ್ಕೆ ಅನೇಕರಿದ್ದಾರೆ, ಆದರೆ ನಮಗಿರುವುದು ಕನ್ನಡ ಒಂದೇ. ಹಾಗಾಗಿ ಕನ್ನಡವನ್ನ ಬೆಳೆಸೋಣ, ಕನ್ನಡವನ್ನ ಬಳಸೋಣ, ಕನ್ನಡವನ್ನ ಪೂಜಿಸೋಣ. ಅದಕ್ಕೆ ತಾನೇ ಮಹಾಲಿಂಗೇಶ್ವರ ಶಿಕ್ಷಣ ಸಂಸ್ಥೆಗಿಂತ ಇದು ಆದರ್ಶ ಪ್ರಾಥಮಿಕ ಹಾಗೂ ಪ್ರೌಢ ಕನ್ನಡ ಶಾಲೆಯನ್ನು ಆರಂಭಿಸಿರುವುದು. ಕನ್ನಡವನ್ನು ಬೆಳೆಸಬೇಕು ಅಲ್ವಯ್ಯ? ಜೋರಾಗಿ ಚಪ್ಪಾಳೆ ತಟ್ಟಬೇಕು ತಾವೆಲ್ಲ. ನಮಸ್ಕಾರಗಳು.
ಕ್ಯಾ ಅದ್ಭುತವಾಗಿ ನಿಜವಾಗಿ ಹೇಳಬೇಕು ಅಂತಂದ್ರೆ ಹಾಸ್ಯವನ್ನ ಕಲಿಸಲು ಗುರು ಸಿಗ್ತಾರ, ಅದೇ ರೀತಿ ಸಂಗೀತ ಕಲಿಸಲು ಗುರು ಸಿಗ್ತಾರ. ಆದರೆ ಧ್ವನಿ ಅನುಕರಣೆ ಮಾಡಕ ಯಾವ ಗುರುನು ಸಿಗುವುದಿಲ್ಲ. ಆದ್ರೆ ಸ್ವತಃವಾಗಿ ಅವರ ಧ್ವನಿಯಿಂದ ಬರಬೇಕಾದ್ರೆ ಅದೊಂದು ಅವರ ಸ್ವಂತ ಕಲೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಜೋರಾದ ಚಪ್ಪಾಳೆ ನಮ್ಮ ರಾಜ್ ಕರಣ್ ಅವರಿಗೆ.
Thank you Sanjana.
ಅದ್ಭುತವಾಗಿ ಇಂಥವೆಲ್ಲ ಕತೆ.
ಬೆಳಗಾವಿ ಒಳಗಡೆ ಕಾರ್ಯಕ್ರಮ ಬಹಳಷ್ಟು ನಾನು ಮಾಡ್ತಾ ಇದ್ದೀನಿ. ಅದಕ್ಕೆ ಕಾರಣೀಕರ್ತರು ನಮ್ಮ ಎಂ ಡಿ ಆನಂದ್ ಸರ್ ಅವರು. ಹಾಗೆ ರಾಯಬಾಗ್ ಬಂದ ತಕ್ಷಣ ಈ ರಾಯಬಾಗ ನಮ್ಮ ಕಲಾವಿದರಿಗೆ ಅನ್ನವನ್ನು ನೀಡುವಂತಹ ಹೃದಯ ಭಾಗ ಆಗಿಬಿಟ್ಟೈತಿ. ಅರುಣಣ್ಣ ಐಹೊಳೆ ಅವರು ಹಾಗೆ ಡಿ ಎಂ ಐಹೊಳೆ ಸಾಹೇಬರ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ನಮಗೆ ಅದರಲ್ಲಿ ಒಂದು ಅನ್ನದ ಭಾಗ ಮೀಸಲಾಗಿರುತ್ತೆ. ಸದಾಕಾಲ ನಮ್ಮ ಪರವಾಗಿ, ನಮ್ಮ ಕಲಾತಂಡದ ಪರವಾಗಿ, ಎಲ್ಲ ಕಲಾವಿದರ ಪರವಾಗಿ ಅವರಿಗೆ ನಾವು ಸದಾಕಾಲ ನಮ್ಮ ಉಸಿರು ಇರೋವರೆಗೂ ಕೂಡ ಅವರಿಗೆ ನಾವು ಸದಾ ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತಾ ಈಗ ಮತ್ತೆ ನಿಮ್ಗೆ ಸರ್ ಹಾ ಹಾ
ಇನ್ನೊಂದು ವಿಶೇಷವಾದ ಧ್ವನಿ ಅನುಕರಣೆನ ನಮ್ಮ ಹಿರಿಯ ಕಲಾವಿದರು ಬಾಲಣ್ಣ ಸರ್ ಬಂದಿದ್ರು ಯಾವ ರೀತಿ ಮಾತಾಡ್ತಿದ್ರು, ಬಾಲಕೃಷ್ಣ ಅವ್ರು ಬಂದಿದ್ರು ಯಾವ ರೀತಿ ಮಾತಾಡ್ತಿದ್ರು.
ಬಾಲಕೃಷ್ಣ ಅವರು.
ಆ ಏನಪ್ಪ ಹೇಳೋದು ಸಂಜು, ಏನಯ್ಯ ಹೇಳೋದು? ಆ ನಮ್ಮ ಕಾಲದಲ್ಲಿ ಎಷ್ಟು ಚೆನ್ನಾಗಿ ಗಣೇಶ ಉತ್ಸವವನ್ನ ಮಾಡ್ತಾ ಇದ್ವಿ. ಆ ಅದೇ ತರನೇ ಈಗಲೂ ಕೂಡ ಗಣೇಶ ಉತ್ಸವ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ ಕಣಪ್ಪ. ಇವತ್ತು ರಾಯಭಾಗದಲ್ಲಿ ಸಾಯಿ ನಗರದಲ್ಲಿ ಆ ಆದರ್ಶ ಶಿಕ್ಷಣ ಸಂಸ್ಥೆಯಿಂದ ವಿಶೇಷವಾಗಿರುವಂತಹ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ ಕಣಪ್ಪ. ಈ ಕಾರ್ಯಕ್ರಮ ಮಾಡೋದ್ರಿಂದ ಜನರಿಗೆ ಮನೋರಂಜನೆ ಸಿಗುತ್ತೆ, ಆ ಸೌಂದವರಿಗೆ, ಕಲಾವಿದರಿಗೆ, ವಾದ್ಯಗೋಷ್ಠಿಯವರಿಗೆ ಒಂದು ಅನ್ನ ಸಿಗುತ್ತೆ. ಆ ಅನ್ನವನ್ನ ನೀಡಬೇಕು ಕಣಪ್ಪ. ನಾವು ಚಿನ್ನ ಕೊಟ್ಟವ್ರಿಗೆ ಮರೆತರೂ ಪರವಾಗಿಲ್ಲ, ಅನ್ನವನ್ನ ಕೊಡೋಕೆ ನಾವು ಯಾವತ್ತೂ ಮರಿಬಾರ್ದು ಅಂತ ಹೇಳ್ತಾ ಆ ನನ್ನ ಮಾತನ್ನ ಮುಗಿಸ್ತದೆ. ಅಪ್ಪ ಸಂಜು, ನಾವು ಹೋಗುವವರೆಗೂ ನನ್ನ ಹೆಂಡತಿ ಊಟ ಮಾಡಲ್ಲ, ಯಾ ನಾನು ಬರ್ತೀನಂತೆ. ಆ ಯಾಕಪ್ಪ ನಾವು ಹೋಗುವವರೆಗೂ ನನ್ನ ಹೆಂಡತಿ ಊಟ ಮಾಡಲ್ಲ ಅಂದ್ರೆ ಯಾರು ಚಪ್ಪಾಳೆ ತಟ್ತಾ ಇಲ್ಲ ಯಾಕೆ? ಆ
ಹಾಗೆ ಅಲ್ಲ ಸರ್, ನಿಮ್ಮದು ಮತ್ತೆ ಮಾಲಾಶ್ರೀ ಮೇಡಮ್ ಅವ್ರದ್ದು ಕಾಂಬಿನೇಷನ್, ಉಮಾಶ್ರೀ ಮೇಡಮ್ ಅವ್ರ ಕಾಂಬಿನೇಷನ್ ಬರಬೇಕು.
ಅಪ್ಪ, ನಾವಂದ್ರೆ ಆ ಸ್ವರ್ಗವಾಸಿಗಳಾಗಿದ್ದೀವಿ. ಆ ಯಮ್ಮ ನೋಡಿದ್ರೆ ಆ ಸಿನಿಮಾ, ಆ ಧಾರಾವಾಹಿ, ಆ ಧಾರಾವಾಹಿ ಅಂತ ಏನಾರು ಮಾಡ್ತಾವಳೆ. ಎಲ್ಲಿಂದ ಎಲ್ಲಿ ಕಣಪ್ಪ. ಮತ್ತೆ ನಾನು ಬಂದ್ರೆ ಇಲ್ಲೇ ಬರ್ಬೇಕು, ಇಲ್ಲ ಅವಳು ನಾ ಇದ್ದಲ್ಲೇ ಬರ್ಬೇಕು ಕಣಯ್ಯ. ಅಲ್ಲಿವರೆಗೂ ಏನು ಮಾಡೋಕ್ಕಾಗಲ್ಲ. ಆ ಬರ್ತೀನಂತೆ ಸಂಜು, ನಾವು ಹೋಗುವವರೆಗೂ ನನ್ನ ಹೆಂಡತಿ ಊಟ ಮಾಡಲ್ಲ, ಯಾ ಊಟ ಮಾಡಲ್ಲ, ನಾನು ಬರ್ತೀನಂತೆ. ನೀ ಯಾಕೆ ಈಗ ನೋಡ್ತಾ ಇದ್ದೆ ಅಂತ ನನಗೆ ತಿಳಿತು ಕಣಯ್ಯ. ಏನಪ್ಪ ಈ ಕಾಲದಲ್ಲಿ ಗಂಡ ಬರುವವರೆಗೂ ಯಾರಪ್ಪ ಅವಳು ಊಟ ಮಾಡದೆ ಇರೋರು, ಹೆಂಡತಿ ಕುಂದ್ರೋದು ಅಂತ ನಾನು ಆಶ್ಚರ್ಯ ಪಡ್ತಾ ಇದೀಯ. ನನಗೂ ಗೊತ್ತು ಕಣಯ್ಯ, ನಾನು ಹೆಂಡತಿ ಹೋಗುವವರೆಗೂ ಊಟ ಮಾಡಲ್ಲ ಅಂದ್ರೆ ನಾವು ಹೋದ ಮೇಲೆ ನಾನೇ ಅಡಿಗೆ ಮಾಡಿದ ಮೇಲೆ ಕಣಯ್ಯ ಊಟ ಮಾಡೋದು, ಅಲ್ಲಿವರೆಗೂ ಮಾಡಲ್ಲಪ್ಪ, ಮಾಡಲ್ಲ.
ಜೋರಾದ ಚಪ್ಪಾಳೆ, ಜೋರಾದ ಚಪ್ಪಾಳೆ. ಸರ್ ದಿನೇಶ್ ಕಾರ್ತಿಕ್
ಆ
ಆರ್ ಸಿ ಬಿ ಟೀಮ್ ನೆನಪತ್ತಲ್ರಿ ನನಗೆ.
ಹಾ,
ದಿನೇಶ್ ಅವರು ಬಂದಿದ್ದು ಯಾವ ರೀತಿ ಮಾತಾಡ್ತಾರೆ?
ನಮ್ಮ ದಿವಂಗತ ದಿನೇಶ್ ಅವರು.
ಹಾ, R C R C B team ಅಲ್ಲ.
ಈಗ ನಾನು ಹಾ ಆರ್ ಸಿ ಬಿ ಟೀಮ್ ಅಲ್ಲ, ಇದು ಜೆ ಸಿ ಬಿ ಟೀಮ್ ಅಂತ.
ಹಾ,
ಈಗ ನಮ್ಮ ಜೊತೆ ನಮ್ಮ ಹುಡುಗರು ಕೂಡ ಡೈಲಾಗ್ ಹೇಳ್ತಾ ಇದ್ದಾರೆ.
ಹೇಳ್ಸ್ರಿ.
ಹಾ, ಈಗ ಕುಂಬಳಕಾಯಿ ಒಳಗಡೆ ಬಾಂಬ್ ಇಟ್ಟಂತ ದಿನೇಶ್ ಅವರು, ಅವರ ಹೆಸರು ಕೇಳಿದ್ರೆ ತಮ್ಗೆ ಗೊತ್ತಾಗಲ್ಲ, ಆದ್ರೆ ಆ ಧ್ವನಿ ಕೇಳಿದ್ರೆ ತಮಗೆ ಗೊತ್ತಾಗುತ್ತೆ ಅಂತ ಹೇಳಿ ಭಾವಿಸ್ತಾ ಈಗ ನಮ್ಮ ದಿನೇಶ್.
ಓ ಜಯಾದನೆಯ ಕುಂಬಳಕಾಯಲ್ಲಿ ಬಾಂಬುಡು ಮಾರಾಯರೆ. ನಮ್ಮ ಕಾಲದಲ್ಲಿ ನಾವು ಕುಂಬಳಕಾಯಲ್ಲಿ ಬಾಂಬಿಟ್ಟಿದ್ವಿ, ಆದ್ರೆ ಇವತ್ತು ಬಹಳ ವಿಶೇಷವಾಗಿರುವಂತಹ ಸಂಗೀತದ ಬಾಂಬು, ಹಾಸ್ಯದ ಬಾಂಬು, ಜಾನಪದ ಗೀತೆಗಳ ಬಾಂಬನ್ನು ಇಟ್ಟಿದ್ದಾರೆ. ಯಾರು? ಅರುಣಣ್ಣ ಐಹೊಳೆ ಅವರು. ಡಿ ಎಂ ಐಹೊಳೆ ಸಾಹೇಬರ ನೇತೃತ್ವದಲ್ಲಿ ಪ್ರತಿ ವರ್ಷವೂ ಈ ಕಾರ್ಯಕ್ರಮ ಇದ್ದಂತೆ. ಈ ಬಾಂಬಲ್ಲಿ ಇವತ್ತು ತಾವೆಲ್ಲ ಸಡಗರದಿಂದ ಇರಬೇಕು. ಆ ಒಂದು, ಆ ಎರಡು, ಆ ಮೂರು, ಆ ನಾಲ್ಕು, ಆ.